ನನಗೆ ಅದಕ್ಕಿಂತ ಹೆಚ್ಚಾಗಿ ಸಾಯಿ ಪ್ರಕಾಶ್ ಸರ್ ಪರಿಚಯ ಆದರು. ಪರಿಚಯ ಆದಮೇಲೆ ನೀವು ನಂಬ್ತೀರಾ, ಅವತ್ತು ಎರಡು ದಿನ ಕೆಲಸ, ಆಮೇಲೆ ಅವಳೇ ನನ್ನ ಗೆಳತಿ, ಆಮೇಲೆ ಯುಗಾದಿ ಮಹಾರಾಜ. ಯುಗಾದಿ ಮಹಾರಾಜದಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿವಸ ಕೆಲಸ. ಅಷ್ಟು ಒಳ್ಳೆ ಕ್ಯಾರೆಕ್ಟ್ರ್. ನಾವು ಹೋಗಿದ್ದು ಎರಡು ದಿನ ಪಾತ್ರ ಮಾಡೋಕ್ಕೆ, ಬಟ್ ಆ ಬ್ಯಾನರಲ್ಲಿ ಅವರು ಅವ್ರು ಮಾಡೋ ಸಿನಿಮಾಗಳಲ್ಲಿ ಎಲ್ಲದರಲ್ಲೂ ಕೆಲಸ ಮಾಡ್ಕೊಂಡು ಬಂದೆ. ಮಧ್ಯದಲ್ಲಿ ಒಂದೆರಡು ಸಿನಿಮಾಗಳು ಮಿಸ್ ಆಯಿತು, ಅದು ಬೇರೆಯವರಿಂದ ಮಿಸ್ ಆಯಿತು. ಪಾಪ ಸರ್ ಹೇಳಿದ್ರಂತೆ ಕರೀರಿ ಅನಿತಾ ರಾಣಿನ ಅಂತ. ಬಟ್ ಗೊತ್ತಲ್ಲ ನಿಮಗೆ, ಕೆಲವು ರಾಜಕೀಯಗಳು, ಕೆಲವು ಅಲ್ಲಿರೋರಿಗೆ ಅವ್ರಿಗೆ ಬೇಕಾದವರು.
ನನಗೇನು ಗೊತ್ತಿಲ್ಲ, ಹೇಳಮ್ಮ ಏನದು
ಅದೇ ಅಂದರೆ ಸರ್ ಹೇಳಿದ್ದಾರೆ ಅನಿತಾ ರಾಣಿಯವ್ರನ್ನ ಕರೀರಿ ಅಂತ. ಅಲ್ಲಿಗೆ ಸಂಬಂಧಪಟ್ಟವರು ಯಾರೂ ನನಗೆ ಹೇಳಿರಲಿಲ್ಲ. ಆಮೇಲೆ ಯಾಕಮ್ಮ ಅದ್ರಲ್ಲಿ ಮಾಡಲ್ಲ ಅಂದೆ ಅಂತೆ ಅಂತ ಕೇಳಿದ್ರು. ಈ ಥರ ಈ ಥರ ಕೆಲವು ವಿಷಯಗಳು ಕೆಲವರಿಗೆ ಹೋಗಿ ಅನಿತಾ ರಾಣಿ ಮಾಡಲ್ಲ ಅಂತೆ, ಅನಿತಾ ರಾಣಿ ಡಿಮ್ಯಾಂಡ್ ಅಂತೆ. ಸತ್ಯವಾಗ್ಲೂ ಹೇಳ್ತೀನಿ, ನನಗೆ ಈ ಸತ್ಯ ಪ್ರಾಮಿಸ್ ಸ್ವಲ್ಪ ದೂರ ನನಗೆ, ಯಾಕೆಂದ್ರೆ ನಾನು ಇರೋದನ್ನು ಇದ್ದಂಗೆ ಮಾತಾಡೋಳು. ಬಟ್ ನಾನು ಇವತ್ತಿನವರೆಗೂ ನಂದು ಹತ್ರ ಹತ್ರ ಸುಮಾರು ಇನ್ನೂರೈವತ್ತು ಮುನ್ನೂರು ಸಿನಿಮಾ ಆಯಿತು. ಕನ್ನಡ, ತೆಲುಗು, ತಮಿಳು, ತುಳು, ಕೂರ್ಗ್. ಮಲಯಾಳಮಲ್ಲೂ ಮಮ್ಮೂಟಿ ಅವ್ರ ಜೊತೆ ಒಂದು ಸಿನಿಮಾ ಮಾಡಬೇಕಾಗಿತ್ತು, ಮಾಡಿದರೆ ಅದು ಒಂದು ಲ್ಯಾಂಗ್ವೇಜ್ ಆಗಿರೋದು, ಏನೋ ಮಿಸ್ ಆಯಿತು, ಹೇಳ್ತೀನಿ ಅದ್ರ ಬಗ್ಗೆ. ಎಲ್ಲೂ ನಾನು ನನಗೆ ನನ್ನ ಪಾತ್ರಕ್ಕೆ ಎಷ್ಟು ಕೊಡ್ತೀರಾ, ದುಡ್ಡು ಕೊಡ್ ದುಡ್ಡನ್ನು ಕೇಳಿ ನಾನು ಸಿನಿಮಾ ಮಾಡಲಿಲ್ಲ. ಯಾರಾದರೂ ಬೇಕಾದ್ರೆ ನಿಮಗೀಗ ನೀವು ಮ chitraloka ಡಾಟ್ ಕಾಮಲ್ಲಿ ಈ ಪ್ರೋಗ್ರಾಮ್ ಬರುತ್ತೆ, ಆ ಥರ ಏನಾದರೂ ತೊಂದರೆ ಕೊಟ್ಟರೆ ನಿಮಗೆ ನಿಜವಾಗ್ಲೂ ಕಮೆಂಟ್ ಬರುತ್ತೆ, ಅನಿತಾ ರಾಣಿ ಈ ಥರ ತೊಂದರೆ ಕೊಟ್ಟರು ಅಂತ. ಎಲ್ಲೂ ನನಗೆ ಎಷ್ಟು ಕೊಡ್ತೀರಾ ಅಂತ ಹೋಗಿಲ್ಲ. ಕೆಲವು ಕಡೆ ದುಡ್ಡು ಕೊಟ್ಟರು, ಕೊಟ್ಟರೆ ತಗೊಳ್ತಿದ್ದೆ, ಕೊಟ್ಟಿಲ್ಲ ಅಂದರೆ ಕೊಡ್ತಾರೆ, ಕೊಡ್ತೀನಮ್ಮ ಫೋನ್ ಮಾಡ್ತೀವಿ ಅಂತಿದ್ರು, ಹೋಗ್ಬಿಡ್ತಾಯಿದ್ದೆ. ಕೆಲವು ಕಡೆ ಆಗ ಚೆಕ್ ಕೊಡೋರು, ಇವತ್ತು ನಾನು ಚೆಕ್ ಇಟ್ಟಿದ್ದೀನಿ ಸುಮಾರು. ಆಮೇಲೆ ಡಬ್ಬಿಂಗಲ್ಲಿ ಕೊಡ್ತೀನಿ ಅಂತ ಹೇಳೋರು. ಆಗ ತಾನೇ ಇಂಡಸ್ಟ್ರಿಗೆ ಬಂದವನಿಗೆ ನಾನು ಸ್ವಲ್ಪ, ನನಗೆ ಇಷ್ಟು ಬಾಯಿ ಇರಲಿಲ್ಲ, ಅದು ಒಳ್ಳೆಯದೇ ಆಯಿತು ನನಗೆ ಈ ಬಾಯಿ ಬಂದಿರೋದು ನಾನು ಪ್ರೊಡ್ಯೂಸ್ ಮಾಡಿದ ಮೇಲೆಯಿಂದ. ಆದ್ರೂ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀನಿ, ಎಲ್ಲ ಕಡೆನೂ ಎಲ್ಲ ಮಾತಾಡೋಕ್ಕೂ ಆಗಲ್ಲ. ಕೆಲವು ಕಡೆ ಕೆಲವರು ನಮಗೆ ನಮ್ಮನ್ನು ಒಂಥರ ಮಾತಾಡಿದಾಗ ಒಂದು ಸಲ ಕೇಳ್ಬೋದು, ಎರಡು ಸಲ ಕೇಳ್ಬೋದು, ಮೂರು ಸಲ, ಮತ್ತೆ ಮತ್ತೆ ಕೇಳ್ತಾ ಹೋದಾಗ ನಮ್ಮ ಸ್ವಾಭಿಮಾನಕ್ಕೆ ಒಂಥರ ಅಡ್ಡ ಬರುತ್ತೆ. ಹಂಗಾಗಿ ನಾವು ಮಾತಾಡಲೇಬೇಕಾಗತ್ತೆ. ಹಂಗಿದ್ದಾಗ ಅದೇ ಚೆಕ್ಗಳು ಕೊಟ್ಟಿಲ್ಲ, ಕೇಳ್ತಾ ಇರಲಿಲ್ಲ, ಯಾವ ದುಡ್ಡು ದುಡ್ಡು ಎಷ್ಟು ಕೊಡ್ತೀರಾ ಅಂತ ಕೇಳಿ ಪೇಮೆಂಟ್ ಕೇಳ್ಕೊಂಡು ನಾನು ಕೆಲಸ ಮಾಡಲಿಲ್ಲ. ಕೊಟ್ಟರೆ ಇಸ್ಕೊಂಡು ಕೊಟ್ಟಿದ್ದಾರೆ ಕೆಲವರು, ಕೊಟ್ಟಿದ್ದಕ್ಕೆ ನಮಗೆ ಅವತ್ತು ನಮ್ಮ ನಮ್ಮ ಬದುಕು ಕೊಟ್ಟಿದ್ದವರಿಗೆ ತುಂಬ thanks. ಕೊಡದೇ ಇದ್ದರೂ ಪರವಾಗಿಲ್ಲ, ಮತ್ತೆ ಕರೆದು ಅವಕಾಶಗಳು ಕೊಟ್ಟರು, ಅವ್ರಿಗೂ thanks ಅಲ್ವಾ.
ಡಿಮ್ಯಾಂಡ್ ಅಂತ ಅಂದ್ಬಿಟ್ಟು ಆ ಥರ ಅನಿತಾ ಡಿಮ್ಯಾಂಡ್ ಮಾಡ್ತಾರೆ ಅಂತ ಕೇಳಿದವ್ರು ಯಾರು, ಹೇಳ್ದವ್ರು ಯಾರು?
ಒಂದ್ಸಲಿ ನಾನು ಪಾಪ ಅವರಿಲ್ಲ, ಯಾರು ಕಾಶಿನಾಥ್ ಸರ್ ಅವ್ರ ಸಿನಿಮಾದಲ್ಲಿ ನಾನು ಮಾಡಿದೆ, ಅವಳೇ ನನ್ನ ಹೆಂಡತಿ, ನನ್ನ ಅವಳೇ ನನ್ನ ಹೆಂಡತಿ. ಅದರೊಂದು ಚಿಕ್ಕದು ನೀವು ನೋಡಿರ್ಬೋದು. ಸ ಸೆನ್ಸರ್ ಗರ್ಲಾಗಿ ಹೋಗ್ತೀನಿ, ಮದುವೆ ನನ್ನ ಮದುವೆ ಮಾಡ್ಕೊಳ್ತೀಯ ಅಂತ ಬಂದಾಗ ನಾನು ಬಂದಿರೋದು ಸೆನ್ಸಸ್ಗೆ ಸೆನ್ಸಸ್ಗೆ ನಿನ್ನ ಮದುವೆ ಮಾಡ್ಕೊಳಕ್ಕಲ್ಲ ಅಂತ ಹಿಂಗೆ ಕೆನ್ನೆಗೆ ಹೊಡೆಯೋದೊಂದು ಶಾರ್ಟ್ ಇದೆ. ಅದು Prabhakar K Prabhakar sir director, ಆಮೇಲೆ ಉಮೇಶ್ ಅವರು, ಅವರಿಬ್ಬರು ಮಾಡಿದಂಥ ಸಿನಿಮಾ. ಆಮೇಲೆ ಕಾಶಿನಾಥ್ ಸರ್ ಸಿನಿಮಾ ಮಾಡಬೇಕಂದ್ರೆ ಒಂದ್ಸಲಿ ಶೂಟಿಂಗ್ ನಡೀತಿತ್ತು. ನಾನು ಸ್ವಲ್ಪ ಬೇರೆ, ನಾನು ಕೆಲಸ ಮಾಡಿಲ್ಲ ಅಂದರೂ ಶೂಟಿಂಗ್ ಪ್ಲೇಸ್ಗಳಿಗೆ ನಾನು ಹೋಗಲ್ಲ. ಅವತ್ತು ಏನಕ್ಕೋ ಯಾರೋ ಕರೆದ್ರು ಹೋದೆ ನಾನು, ಯಾರನ್ನೋ ನೋಡೋಕ್ಕೆ, ಹಿಂಗೆ ಹಿಂಗೆ ಶೂಟಿಂಗ್ ನಡೀತಿದೆ ಬಾ ಅಂತೇಳಿ ಯಾರೋ ಸ್ನೇಹಿತರು ಹೋದೆ. ಸರ್ ಹಂಗೆ ಮಾತಾಡಿದ್ರು, ಏನಮ್ಮ ಎಲ್ಲಮ್ಮ, ಇಲ್ಲ ಅಮೇರಿಕಾದಿಂದ ಯಾವಾಗ ಬಂದೆ ಅಂದರು. ಅಮೇರಿಕಾದಿಂದನಾ? ಯಾರು ಸರ್ ಹೇಳಿದ್ರು? ಇಲ್ಲ ನೀನು ಇಲ್ಲಿ ಇಲ್ಲವೇ ಇಲ್ಲ, ಅಮೇರಿಕ ಹೋಗಿ ಸೆಟ್ಲ್ ಆಗಿಬಿಟ್ಟಿದ್ಯಾ ಅಂತ ಹೇಳಿದ್ರು ಅಂತ. ಸತ್ಯ ಹೇಳ್ಬೇಕಂದ್ರೆ ನನಗೆ ಆ ಪಾಸ್ಪೋರ್ಟೇ ಇಲ್ಲ, ಮಾಡಿರಲಿಲ್ಲ. ಇವತ್ತಿನವರೆಗೂ ನಾನು ಅಮೆ ಅಮೇರಿಕಾ ನನ್ನ ಮುಖ ನೋಡಲಿಲ್ಲ. ಟಿ ವಿಲಿ ನೋಡಿರ್ಬೋದು, ಸಿನಿಮಾದಲ್ಲಿ ನೋಡಿರ್ಬೋದು, ಹಂಗಾಯಿತು, ಆ ಥರ ಆಯಿತು. ಅಲ್ಲೊಂದು ಕತೆ ಆ ಥರ ಅಂದರು ಅಮೇರಿಕ ಇಲ್ಲ ಸರ್, ಓಹೋ ಈ ಥರ ಎಲ್ಲ ಗಾಸಿಪ್ಗಳ, ತಲೆ ಕೆಡಿಸ್ಕೊಂಡಿಲ್ಲ, ಬಂದೆ. ಆಮೇಲೆ ಇನ್ನೊಂದು ಕಡೆ ಎಲ್ಲೋ ಹೋದಾಗ, ಯಾಕೆ ಸರ್ ಇಷ್ಟು ಸಿನಿಮಾಗಳು ಮಾಡ್ತಾ ಇದ್ದಾಗ ಯಾಕೆ ಸರ್ ಹೇಳಿಲ್ಲ? ಇಲ್ಲಮ್ಮ ಯಾರೋ ಹೇಳಿದ್ರು ಆಯಮ್ಮ ಸಿಕ್ಕಾಬಟ್ಟೆ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು.
ಡಿಮ್ಯಾಂಡ್ ಅಂದ್ರೆ ಏನು?
ಡಿಮ್ಯಾಂಡ್ ಅಂದರೆ ನಂಗೆ ಇಷ್ಟು ಬೇಕು ಅಂತ ಪೇಮೆಂಟು, ಪೇಮೆಂಟು ಡಿಮ್ಯಾಂಡು, ಇನ್ನೇನು ಡಿಮ್ಯಾಂಡ್ ಮಾಡೋಕ್ಕಾಗ, ಪೇಮೆಂಟ್ ಡಿಮ್ಯಾಂಡು ಅಂತ. ಡಿಮ್ಯಾಂಡ್ ಹೌದಾ ಯಾರು ಸರ್ ಅಂದರೆ ಅಲ್ಲೇ ಚಿತ್ರ ಇದರಲ್ಲಿ ಸುತ್ತ ಇರ್ತಾರಲ್ಲ ಅಸೋಸಿಯೇಟ್ಗಳು, ಅಸಿಸ್ಟೆಂಟ್ಗಳು, ಸಮ್ಮನ್. ಬಟ್ ನನಗೆ ಅನಿಸುತ್ತೆ ಎಲ್ಲೂ ನನಗೆ ಪ್ರೊಡಕ್ಷನ್ ಮ್ಯಾನೇಜರ್ಗಳು ನನ್ನ ಬಗ್ಗೆ ಎಲ್ಲೂ ಕೆಟ್ಟದಾಗಿ ಮಾತಾಡಿಲ್ಲ ಪಾಪ. ನಮ್ಮನ್ನೆಲ್ಲ ಒಂದೊಂದು ಸರಿ ರಾತ್ರಿ ಶೂಟಿಂಗ್ ಮುಗಿದ ಮೇಲೆ ಕರ್ಕೊಂಡು ಬಂದು ನಾವು ಗೇಟ್ ತೆಗೆದು ಬಾಗಿಲು ತೆಗೆದು ಒಳಗಡೆ ಹೋಗೋವರೆಗೂ ಬಿಟ್ಟು ಹೋಗ್ತಾಯಿದ್ರು ಕಾರಲ್ಲಿ. ಅಲ್ಲಿಂದ ಆ ಅಷ್ಟೊಂದು ನನಗೆ ಆಗ ಆಗ ಅಂಬಾಸೆಡ್ರ್ ಕಾರು, ಆ ಒಂದು ತ್ರಿಬಲ್ ಫೋರು ಬ್ಲೂ ಕಲರ್ದು, ಇನ್ನೊಂದು ಸೆವೆನ್ ಫೈವ್ ಸೆವೆನ್ ಫೈವ್ ಏನೋ ಸೆವೆನ್ ಟು ಸೆವೆನ್, ಅಣ್ಣವರೆಲ್ಲ ಕೂತ್ಕೊಂಡು, ಇವತ್ತು ಅಣ್ಣವ್ರ ಸಿನಿಮಾದಲ್ಲಿ ಆ ಕಾರ್ ಬಂದರೆ ಓ ಅಣ್ಣವ್ರು ಕೂತ್ಕೊಂಡ ಕಾರಲ್ಲಿ ನಾವು ಕೂತಿದ್ದೀವಿ ಅಂತ ನಮಗೇನೋ ಖುಷಿ ಅಲ್ವಾ. ಅಂಬಾಸೆಡ್ರ್ ಕಾರ್ ಇವಾಗಿಲ್ಲ ಅನಿಸುತ್ತೆ ಪಾಪ. ಆಮೇಲೆ ಆ ಅಂಬಾಸೆಡ್ರು ಆ ಡ್ರೈವರ್ಗಳು ಎಷ್ಟು ಪ್ರೀತಿಯಿಂದ ಮಕ್ಕಳ ಥರ ನೋಡ್ಕೊಳ್ಳೋರು ಎಲ್ಲ.
ಅಲ್ಲ, ಡಿಮ್ಯಾಂಡ್ ಅಂತ ಅಂದ್ಬಿಟ್ಟು ಬಂದು ಕೇಳ್ತಾರೆ ಅಂತ ಅಂದಾಗ ಅವಾಗ ಏನು ಅನ್ನಿಸ್ತು?
ಹಾಂ, ಅಂದರೆ ಏನು ಅನ್ನಿಸ್ತು, ತಿನ್ನೋ ಅನ್ನಕ್ಕೆ ಮಣ್ಣು ಹಾಕ್ತಿದ್ದಾರೆ ಯಾರೋ ಅನ್ನಿಸ್ತು.
ಯಾರು ಅದು?
ಮಾಡಿದ್ರು, ತುಂಬ ಜನ ಮಾಡಿದ್ರು.
ಅಲ್ಲ, ಹೆಸರು ಹೇಳ್ಬೋದು.
ಅವರು ಅವ್ರ ಹೆಸ್ರುಗಳು ಡೈರೆಕ್ಟಾಗಿ ದೇವರಣೆ ಗೊತ್ತಿಲ್ಲ ನನಗೆ, ಹೆಸರು ಹೆಸ್ರು ಹೇಳೋಕ್ಕೇನು ಭಯ ಏನಿಲ್ಲ. ಬಟ್ ನನಗೆ ಸತ್ಯವಾಗ್ಲೂ ಯಾರು ಅಂತ ಯಾರು ಇಂಡೈರೆಕ್ಟಾಗಿ ಮಾಡ್ತಿದ್ರು.
ಏನಕ್ಕೆ ಅದು ಆ ಥರ ಗಾಸಿಪ್ ಬಂದಿದ್ದು?
ಆ ತಪ್ಪ ಆ ಥರ ಗಾಸಿಪ್ ಅಂದರೆ ಈಗ ಅನಿತಾ ರಾಣಿನ ಕರೆದ್ರೆ ಈಗ ನನಗೆ ಕೊಡೋ ಪಾತ್ರನ ಅನಿತಾ ರಾಣಿ, ಯಾಕೆಂದರೆ ಆಗೆಲ್ಲ ಕೆಲವರೆಲ್ಲ ಒಂದು ಸೇಮ್ ಏಜಲ್ಲಿ ಇದ್ದಿರ್ಬೋದು, ಅವು ನನಗೆ ಕೊಡೋ ಪಾತ್ರನ ಮಿಸ್ ಆಗಿ ಅವ್ರಿಗೆ ಸಿಕ್ಬೋದು. ಅನಿತಾ ರಾಣಿ ಬಗ್ಗೆ ಕೆಟ್ಟದಾಗಿ ಡಿಮ್ಯಾಂಡು, ಅವಳು ಇಲ್ಲವೇ ಇಲ್ಲ, ಅಮೇರಿಕಕ್ಕೆ ಹೋಗಿ ಸೆಟ್ಲ್ ಆಗಿಬಿಟ್ಟಿದ್ದಾರೆ ಅಂತೆಲ್ಲ ನನಗೆ ಆ ಥರ ಎಲ್ಲ ಹುಟ್ಟಿಸಿದ್ರು. ಓಕೆ, ಹಂಗೆಲ್ಲ ಹುಟ್ಟಿಸಿದಾಗ ಇನ್ನೇನು ಮಾಡೋಕ್ಕಾಗತ್ತೆ? ಆಮೇಲೆ ಕೆಲವು ಪಾತ್ರಗಳು ಕೆಲವು ಸಲಿನೂ ಅಷ್ಟೇ, ನನಗೆ ಡೇಟ್ ಕೊಟ್ಟರು, ಕಾಸ್ಟ್ಯೂಮ್ ಮೆಜರ್ಮೆಂಟ್ ತೊಗೊಂಡೋದ್ರು, ಅಡ್ವಾನ್ಸ್ ಕೊಟ್ಟರು. ಕೆಲವು ಸಲ ನೋಡಿದಾಗ ಅಲ್ಲಿ ಬೇರೆ ಯಾರೋ ಆ್ಯಕ್ಟ್ ಮಾಡ್ತಿದ್ರು. ನಾನು ಆಗಲ್ಲ, ನಾವು ಹೊಸ್ದಾಗಿ ಬಂದೆ, ಊರು ತುಂಬ ಹೇಳ್ಕೊಂಡು ನಾನು ಆ ಸಿನಿಮಾದಲ್ಲಿ ಮಾಡ್ತೀನಿ, ಆ ಸಿನಿಮಾದಲ್ಲಿ ಯಾವುದು ಮಾಡ್ತಿದ್ದೀರಾ? ನಾವಾಗ ಸುಳ್ಳು ಹೇಳೋಕ್ಕಾಗಲ್ವಲ್ಲ, ನನಗೆ ಸ್ವಲ್ಪ ಸುಳ್ಳು ದೂರ, ನನಗೆ ಸುಳ್ಳು ದೂರ. ಆದ್ರೂ ಕೆಲವೊಂದೊಂದು ಸಲ ಯಾರಾದರೂ ಏ ಯಾವುದು ಮಾಡ್ತಿಲ್ಲ ಅಂತ ಹೇಳಬೇಡ, ಡಿಮ್ಯಾಂಡ್ ಕಮ್ಮಿ ಆಗುತ್ತೆ. ಆಗ ಅಷ್ಟು ಚಾನಲ್ಗಳು ಎಲ್ಲ ಗೊತ್ತಿರಲಿಲ್ಲ, ತಮಿಳಲ್ಲಿ ಮಾಡ್ತಿದ್ದೀನಿ, ತೆಲುಗಲ್ಲಿ ಮಾಡ್ತೀನಿ, ಹೆಂಗೆ ಹೇಳೋದು, ಅಲ್ಲಿ ಯಾರಾದ್ರು ನೋಡಿಬಿಟ್ರೆ ಗೊತ್ತಾಗಲ್ವಾ, ಸುಳ್ಳು ಏನಕ್ಕೆ ಹೇಳಬೇಕು? ಇಲ್ಲ, ಯಾವುದೂ ಇಲ್ಲ. ಇವತ್ತು ನನ್ನನ್ನು ಅಷ್ಟೇ, ಯಾವ್ದು ಮಾಡಿ ಇಲ್ಲ ಸದ್ಯಕ್ಕೆ ನಾನು ಯಾವುದು ಮಾಡ್ತಿಲ್ಲ, ಬರುತ್ತೆ ಮಾಡ್ತೀನಿ, ಮಾಡಬೇಕು ಅಂತ ಇದ್ದೀನಿ, ಮಾಡ್ತೀನಿ. ಅದು ಸುಮ್ಮ ಸುಮ್ಮನೆ ಯಾಕೆ ಸುಳ್ಳು ಹೇಳ್ಕೊಂಡು ಹೋಗೋದು ಪ್ರೊಫೆಷನಲ್ ಬಗ್ಗೆ ಅಲ್ವಾ? ಆ ಥರ ಎಲ್ಲ ಗಾಸಿಪ್ಗಳಾಯಿತು. ಅನಿತಾ ರಾಣಿನ ಅಮೇರಿಕ ಕಳಿಸಿದ್ರು, ಅನಿತಾ ರಾಣಿನ ಡಿಮ್ಯಾಂಡ್ ಮಾಡಿಸಿದ್ರು. ಹಂಗೆ ಆ ಟೈಮಿಂದನೂ ತಿನ್ನ ಅನ್ನಕ್ಕೆ ಮಣ್ಣು ಹಾಕ್ಕೊಂಡು ಬಂದರು ಕೆಲವರು. ಆದರೆ ದೇವ್ರು ಎಲ್ಲಿ ಕೊಡಬೇಕೋ ಅಲ್ಲಿ ಕೊಟ್ಟೇ ಕೊಡ್ತು. ಅಲ್ಲೇ ಒಂದು ಪ್ರೊಡಕ್ಷನಿಗೆ ಹೋದರೆ ಅಲ್ಲಿ ಹತ್ತು ಪ್ರೊಡಕ್ಷನ್ ಮಾಡ್ತಿದ್ದೆ. ಅಂದರೆ ನಾವು ನಡ್ಕೊಳ್ಳೋ ರೀತಿಯಿಂದ ನಮ್ಮನ್ನು ಕರೀತಾ ಇದ್ರು, ಡಿಮ್ಯಾಂಡ್ ಮಾಡೋದನ್ನು ಕರೀತಾ ಇರಲಿಲ್ಲ. ಆ ಜಾಗದಲ್ಲಿ ಎಲ್ಲೂ ನಮಗೆ ಮಿಸ್ಯೂಸ್ ಆಗಿಲ್ಲ, ಯಾವ ತಪ್ಪಾಗಿ ಮಾತಾಡಿಲ್ಲ, ಯಾರೂ ಕೆಟ್ಟದಾಗಿ ನಡ್ಕೊಂಡಿಲ್ಲ. ಒಳ್ಳೆ ಥರದಲ್ಲೇ ಒಂದು ಫ್ಯಾಮ್ಲಿ ಇದರಲ್ಲಿ ಅವ್ರು ಸಿನಿಮಾ ಮಾಡ್ತಿದ್ದಾರೆ ಅಂದ ತಕ್ಷಣ ಫೋನ್ ಮಾಡಿ, ಅಮ್ಮ ನಾನು ಸಿನಿಮಾ ಮಾಡ್ತಿದ್ದೀನಿ. ಅಲ್ಲಿಂದ ಸರೇ ಫೋನ್ ಮಾಡಿ, ಅಮ್ಮ ನಾನು ಸಿನಿಮಾ ಏನೂ ಕೇಳ್ತಿರ್ಲಿಲ್ಲ ವೀರೇ, ಡೇಟು ಕೇಳಲ್ಲ, ದುಡ್ಡು ಕೇಳಲ್ಲ, ಲೊಕೇಶನ್ ಎಲ್ಲ ಯಾರಾದರೂ ಹೇಳೋರು. ನಮ್ಮ ಕಾರಲ್ಲೇ ಹೋಗ್ತಿದ್ವಿ, ನಮ್ಮ ಕಾಸ್ಟ್ಯೂಮೇ ತೊಗೊಂಡು ಹೋಗಿದ್ದೀನಿ, ಮಾಡಿದ್ದೀನಿ, ಬಂದೆ. ಆದರೂ ಪಾಪ ಸರು ನಮ್ಮ ಜೊತೆಗೇ ಕೂತ್ಕೊಂಡು ಊಟ ಮಾಡೋರು. ಆಮೇಲೆ ಬರೋತ್ತಿಗೆ ಕವರ್ಗೆ ಹಾಕಿ ಕೊಡೋರು. ಅದು ಹೆಂಗಿರ್ತಿತ್ತು ಗೊತ್ತಾ, ಅಲ್ಲಿ ಎಷ್ಟು ಕೆಲಸ ಮಾಡಿದ್ದೀವೋ ಅದಕ್ಕಿಂತ ಹೆಚ್ಚಾಗಿರೋದು. ಮನೆಗೆ ಬಂದು ಕವರ್ ಓಪನ್ ಮಾಡ್ತಿದ್ದಂಗೆ ಏನೋ ಖುಷಿ. ಇವತ್ತು ಅಂಥ ನಿರ್ದೇಶಕರಿಗೆ ಕೆಲಸ ಇಲ್ಲ, ಅವರೆಲ್ಲ ಬ್ಯುಸಿ ಇದ್ದರೆ ನಮಗೂ ಬ್ಯುಸಿ ಇರ್ತೀವಿ. ಮತ್ತು ಈಗ ಹೊಸಬ್ರಿಗೆ ನಮ್ಮನ್ನು ಗೊತ್ತೇ ಇಲ್ಲ, ಅನಿತಾ ರಾಣಿ, ಯಾವ ಅನಿತಾ ರಾಣಿ? ಆಮೇಲೆ ಇನ್ನೊಂದು ಕೆಟ್ಟ ಪಟ್ಟ ನನಗೇನು ಬಂತು ಗೊತ್ತಾ, ಪ್ರೊಡ್ಯೂಸರು ಚೇಂಬರ್ಲಿದ್ದಾರೆ, ಕಲಾವಿದೆ ಅನ್ನೋದನ್ನೇ ಮರ್ತುಬಿಟ್ರು.
ಹುಡುಕಬೇಕು ಕಲಾವಿದರು ಇವರು ಅಂತ. ಪ್ರೊಡ್ಯೂಸರು ನಾನು ಮಾಡಿದ, ನಾನು ಮೂವತ್ತು ಮೂವತ್ತೈದು ವರ್ಷ ಇಂಡಸ್ಟ್ರಿ ಇದ್ದೀನಿ ಅಲ್ವಾ, ನಿಮಗೆ ಗೊತ್ತಿರೋ ಹಂಗೆ ನಾನು ಮಾಡಿದ ಅಷ್ಟೂ ಸಿನಿಮಾಗಳು. ಇವತ್ತು ಬೆಳಿಗ್ಗೆನೂ ಒಂಬತ್ತುವರೆಗೆ ಇಂದ್ರ ಬಂತು, ನಮ್ಮ ಹೆಚ್ಚು ವಾಸು ಸರ್ದು ಇಂದ್ರ, ದರ್ಶನ್ ಅವ್ರ ಜೊತೆ ಆ್ಯಕ್ಟ್ ಮಾಡಿರೋದು. ದಿನ ಬೆಳಗಾದರೆ ಸಿನಿಮಾ ಬರ್ತಾನೇ ಇರುತ್ತೆ ಕನ್ನಡ ಚಾನಲಲ್ಲಿ. ಈ ಮುಖ ಗೊತ್ತಾಗ್ತಿಲ್ವಾ? ನಿರ್ಮಾಪಕರು ನಿರ್ಮಾಪಕರು ಮೊನ್ನೆ ಯಾರೋ ನಂಗೆ ಎಷ್ಟು ನೋವಾಯಿತು ಅಂದರೆ, ನನಗೆ ಯಾರಾದರೂ ಕಲಾವಿದರು ಇದ್ದರೆ ನಮಗೆ ಪರಿಚಯ ಮಾಡಿಸಿ, ನಾವು ಸಿನಿಮಾ ತೆಗಿತಿದ್ದೀವಿ. ಮೈ ಯಾರೋ ಒಂದು ಮೆಸೇಜಲ್ಲಿ ಬಂತು, ಸಿನಿಮಾ ಮಾಡ್ತಿದ್ದೀವಿ, ನಮ್ಮ ಕಲಾವಿದರು ಬೇಕು, ಯಾರೋ ಇದು ನಿಮ್ಮ ಗಮನಕ್ಕಿದ್ದರೆ ಏನೋ ಕಳಿಸಿ ಅಂತ.
ಯಾರು ಹೇಳಿದ್ದು?
ನಂಗೆ ಎಷ್ಟು ನೋವಾಯಿತು ಅಂದರೆ, ನಾನು ಕಲಾವಿದೆ ಅಲ್ವಾ, ನಮಗೆ ಸೂಟ್ ಆಗುವಂಥ ಪಾತ್ರಗಳು ಒಂದು ಸಿನಿಮಾದಲ್ಲಿ ಇದ್ದೇ ಇರುತ್ತೆ ಅಲ್ವಾ, ಕೊಡ್ಬೋದಲ್ವಾ. ಡಿಲೀಟ್, ಸತ್ಯವಾಗ್ಲೂ ಡಿಲೀಟ್ ಮಾಡಿಬಿಟ್ಟು ಆ ನಂಬರ್ನ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದೆ. ಯಾಕೆ ಹೇಳಿ? ನಮ್ಮನ್ನೇ ಕೇಳ್ ಕೇಳಿದಾಗ ಅದು ತುಂಬ ನಡೆದಿದೆ ಆವಾಗೆಲ್ಲ ಬಿಡಿ. ಚಿಕ್ಕ ಚಿಕ್ಕವರು, ಏ ಇದಿಲ್ಲ ಅಂದರೆ ಇನ್ನೊಂದು ಸಿಕ್ಕತ್ತೆ ಬಿಡು. ಒಬ್ಬರು ಕಲಾವಿದ್ರ ಹತ್ರ ನಮಗೆ ಆಗ ಸೂಟ್ ಆಗುವಂಥ ಕ್ಯಾರೆಕ್ಟ್ರನ್ನ ಮಾಡಬೇಕಂದ್ರೆ ಇನ್ನೊಬ್ಬರನ್ನ ಕೇಳಿದಾಗ ಬೇಜಾರು. ಬಟ್ ನಾನು ನಮ್ಮ ಮೋಹನ್ ಹೀರೋ ಅವ್ರದ್ದು ಯಾವುದೋ ಒಂದು ಸಿನಿಮಾ ಮಾಡಿದೆ. ಸಿನಿಮಾ ತುಂಬ ಚೆನ್ನಾಗಿ ಬಂತು, ಟಿ ವಿಲಿ ಬರ್ತಾ ಇದೆ, ಸಾರಿ ಹೆಸ್ರು ಮರ್ತೆ. ಹಂಗೆ ನಾನು ಸ್ವಲ್ಪ ಬ್ಯುಸಿ ಇದ್ದಾಗ ಅಲ್ಲಿ ಯಾವ್ದಾರು ಪಾತ್ರಕ್ಕೆ ಬೇಕಂದಾಗ ನಾನು ತುಂಬ ಜನ ಕಲಾವಿದ್ರ ಹೆಸ್ರು ಹೇಳಿದ್ದೀನಿ. ಅದೇ ಅದೇ ಅದು ಯಾಕೆ ಕಲಿತೆ ಗೊತ್ತಾ ನಾನು? ನಮ್ಮ ತಾರಾ ಅವರಿಂದ.